ನಮಸ್ಕಾರ, SR Shetty ಕಿಚನ್ಗೆ ಸ್ವಾಗತ. ಇವತ್ತು ನಾವು ಎರಡು ಬಗೆಯ ಸ್ನ್ಯಾಕ್ ಮಾಡೋದು ಹೇಗೆ ನೋಡೋಣ.
ಪಾಪಡಿಗೆ 1 ಕಪ್ನಷ್ಟು ಮೈದಾ ತೊಗೊಂಡಿದ್ದೀವಿ, 2 ಸ್ಪೂನಷ್ಟು ತುಪ್ಪ ಬೇಕಾಗುತ್ತೆ, ರುಚಿಗೆ ತಕ್ಕಷ್ಟು ಉಪ್ಪು, 1/4 ಟೀ ಸ್ಪೂನಷ್ಟು ಓಂ ಕಾಳು, ಅಜ್ವಾನ್ ಅಂತ ಹೇಳ್ತೀವಲ್ಲ ಅದು ತೊಗೊಂಡಿದ್ದೀವಿ. ಕಲಸೋಕ್ಕೆ ನೀರು ಬೇಕು, ಕರಿಯೋಕ್ಕೆ ಎಣ್ಣೆ ಬೇಕಾಗುತ್ತೆ. ಮೊದಲಿಗೆ ಹಿಟ್ಟು ಕಲಿಸ್ಕೊಳ್ಳೋಣ. 1 ಕಪ್ನಷ್ಟು ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ ನೋಡಿ. ಇದಕ್ಕೆ ಓಂ ಕಾಳು ಹಾಕೋಣ. ಇದನ್ನ ಸ್ವಲ್ಪ ಕೈಯಿಂದ ಕ್ರಷ್ ಮಾಡಿ ಹಾಕ್ರಿ, ಇನ್ನೂ ಘಮ ಚೆನ್ನಾಗಿ ಬರುತ್ತೆ. ನಾನು ಆಲ್ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇದಕ್ಕೆ 2 ಸ್ಪೂನಷ್ಟು ನಾವು ತುಪ್ಪನ ಹಾಕ್ಕೋಬೇಕಾಗತ್ತೆ. ಇದೇ ಮೇನ್ ಸ್ಟೆಪ್ಪು ನೋಡಿ. 1 ಸ್ಪೂನ್ ಆಯಿತು, 2 ಸ್ಪೂನಷ್ಟು ಹಾಕ್ತಾಯಿದ್ದೀನಿ ನೋಡಿ. ಇದನ್ನು ಚೆನ್ನಾಗಿ ಹಿಟ್ಟೊಳಗಡೆ ಮಿಕ್ಸ್ ಮಾಡ್ಕೋಬೇಕು ನೀವು. ಈ ಹಿಟ್ಟು ಮತ್ತು ತುಪ್ಪನೂ ಮಿಕ್ಸ್ ಆಗಿಬಿಡ್ಬೇಕು, ಒಟ್ಟಿಗೆ ಮಿಕ್ಸ್ ಆಗಬೇಕು. ಈ ಸ್ಟೆಪ್ಪು ಮುಖ್ಯ ಇರುತ್ತೆ. ಪಾಪಡಿ ಗರಿ ಗರಿಯಾಗಿ ಬರೋಕ್ಕೆ, ಹಗುರವಾಗಿ ಬರೋಕ್ಕೆ ಈ ಸ್ಟೆಪ್ಪೇ ಮುಖ್ಯ. ಚೆನ್ನಾಗಿ ಮಿಕ್ಸ್ ಆಗಬೇಕು ಇದ್ರೊಳಗಡೆ. ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು ಮೈದಾ ಒಳಗಡೆ ತುಪ್ಪನೂ. ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು, ಅಂದರೆ ತುಂಬ ಸಾಫ್ಟು ಅಲ್ಲ, ತುಂಬ ಗಟ್ಟಿನೂ ಅಲ್ಲ, ಮೀಡಿಯಮ್ ಆಗಿರುವಂತಹ ಹಿಟ್ಟನ್ನ ಕಲಿಸ್ಕೋಬೇಕಾಗತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ನೋಡಿ, ಹಿಟ್ಟು ಇವಾಗ ಈ ಹದ್ದಲ್ಲಿದೆ, ಕಲಸಿದಾಗಿದೆ. ನಾನು ಇದನ್ನು ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆಗಳ ಕಾಲ ನೆನೆಯಕ್ಕೆ ಬಿಡೋಣ. ಹಿಟ್ಟಿವಾಗ ನೆಂದಿದ್ದಾಗಿದೆ. ಇದೊಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಚಿಕ್ಕ ಚಿಕ್ಕದಾಗಿ ಪೂರಿ ಥರ ಮಾಡ್ಕೋಬೋದು, ಇಲ್ಲಾಂದರೆ ದೊಡ್ಡದು ಚಪಾತಿ ಲಟ್ಸ್ಬಿಟ್ಟು ಕಟ್ ಮಾಡಿ ಮಾಡ್ಕೋಬೋದು. ನಾನೀಗ ಒಂದು ದೊಡ್ಡದಾಗಿ ಚಪಾತಿ ಥರ ತೊಗೋತಿದ್ದೀನಿ. ಸ್ವಲ್ಪ ತೆಳುವಾಗಿ ಲಟ್ಸ್ಬಿಟ್ಟು ನಂತರ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ, ಲಟ್ಸ್ಕೊಳ್ಳೋಣ ಇದನ್ನು. ನೋಡಿ, ಮಣೆ ಮೇಲೆ ಇದನ್ನ ಇಡ್ತಾ ಇದ್ದೀನಿ. ಈಗ ಎಷ್ಟು ಸಾಧ್ಯನೋ ಅಷ್ಟು ತೆಳುವಾಗಿ ಚಪಾತಿ ಥರ ಲಟ್ಸ್ಕೋಬೇಕು. ಇದು ಹಿಟ್ಟು ಹದವಾಗಿ ನೆನೆಸಿದ್ರೆ ನಿಮಗೇನೂ ಬೇಕಾಗಲ್ಲ ಲಟ್ಸೋಕ್ಕೆ. ಹಿಟ್ಟು ತುಪ್ಪ ಏನೂ ಬೇಡ ನಿಮಗೆ, ಎಣ್ಣೆ ಏನೂ ಬೇಡ, ಹಾಗೆ ಲಟ್ಸ್ಕೋಬೋದು. ತೆಳುವಾಗಿ ಲಟ್ಸ್ಕೊಂಬಿಡೋಣ ಇದನ್ನು. ನೋಡಿ, ಇಷ್ಟು ತೆಳುವಾಗಿ ಲಟ್ಸ್ಕೊಂಡಿದ್ದೀನಿ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಪೂರಿನ ಕಟ್ ಮಾಡ್ಕೋಬೋದು. ನಾನು ಇಲ್ಲಿ ಕ್ಯಾಪ್ ತೊಗೊಂಡಿದ್ದೀನಿ. ಈ ಕ್ಯಾಪ್ ಸೈಜಿಂದ ಇದನ್ನು ಕಟ್ ಮಾಡ್ಕೊಳ್ಳೋಣ.
ಪಾಪಡಿ ಯಾವಾಗಲೂ ಚಿಕ್ಕದಾಗಿದ್ರೆ ಚಂದ. ನೋಡಿ, ಕಟ್ ಮಾಡಿದ ನಂತರ ಇದು ಎಕ್ಸ್ಟ್ರಾ ಇರೋದನ್ನೆಲ್ಲ ತಗೊಂಡ್ಬಿಡೋಣ. ಈಗ ನಾವು ಈ ಥರ ಕಟ್ ಮಾಡಿದ ಮೇಲೆ ಈ ಪಾಪಡಿ ಎಲ್ಲ ಸ್ವಲ್ಪ ಶಿಂಕ್ ಆಗುತ್ತೆ ಹಿಟ್ಟು, ಅದರಿಂದ ನಾವು ಇನ್ನೊಂದ್ಸಲ ಲಟ್ಸ್ಕೋಬೇಕಾಗತ್ತೆ. ಈಗ ಎಕ್ಸ್ಟ್ರಾ ಬಂದಿದ್ದನ್ನ ತೆಕ್ಕೊಂಡು ಮತ್ತೆ ನಾವು ಲಟ್ಸ್ಕೋಬೋದು ಇದನ್ನು. ಈ ಪೂರಿಗಳನ್ನೆಲ್ಲ ಇನ್ನೊಂದ್ಸಲ ಲಟ್ಸ್ಕೊಳ್ಳೋಣ. ನಾವು ಕಟ್ ಮಾಡಿ ತೆಗೆದಿರ್ತೀವಲ್ಲ, ಸ್ವಲ್ಪ ಶಿಂಕ್ ಆಗುತ್ತೆ, ದಪ್ಪಾಗಿ ಬಂದ್ಬಿಡುತ್ತೆ. ಇದನ್ನ ಇನ್ನೊಂದ್ಸಲ ಈ ಥರ ಲಟ್ಸ್ಕೋಬೇಕು. ಸ್ವಲ್ಪ ಈ ಥರ ಲಟ್ಸಿದ ನಂತರ ನೋಡಿ, ನೀವು ಇದು ನಮಗೆ ಪೂರಿ ಉಬ್ಬಬಾರ್ದು, ಅದರಿಂದ ನಾನು ಫೋರ್ಕ್ ಸಹಾಯದಿಂದ ಸ್ವಲ್ಪ ಈ ಥರ ಮಾಡ್ಕೋತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಪೂರಿ ನಿಮಗೆ ಫ್ಲಾಟಾಗಿ ಇರುತ್ತೆ, ಉಬ್ಬೋದಿಲ್ಲ. ಈ ಥರ ಸುಮಾರು ಪೂರಿಗಳನ್ನ ಮಾಡಿಕೊಂಡು ನೀವು ತಟ್ಟೆ ಮೇಲೆ ಇಟ್ಕೊಂಡು ಒಟ್ಟಿಗೆ ಕರ್ಕೋಬೋದು. ನೋಡಿ, ಪೂರಿಗಳನ್ನ ಈ ಥರ ತಟ್ಟೆ ಮೇಲೆ ಇಟ್ಟ ಮೇಲೆ ಇದನ್ನು ಬಟ್ಟೆಯಿಂದ ನೀವು ಕವರ್ ಮಾಡಿ ಇಡಬೇಕಾಗುತ್ತೆ. ಇದು ಒಣಗಬಾರ್ದು. ಎಷ್ಟು ಬೇಕಷ್ಟು ಪೂರಿ ಮಾಡಿಕೊಂಡು ನೀವು ಇದೇ ಥರ ಕವರ್ ಮಾಡಿ ಒಂದೇ ಸಲನೇ ಕರಿಬೋದು. ಇವಾಗ ಪೂರಿನ ಕರ್ಕೊಳ್ಳೋಣ ನಾವು. ನೋಡಿ, ಎಣ್ಣೆ ನಿಮಗೆ ಮೀಡಿಯಮ್ ಉರಿಯಲ್ಲೇ ಕಾಸ್ಕೋಬೇಕು, ಮೀಡಿಯಮಾಗೆ ಕಾದಿರಬೇಕು. ಈಗ ಇದರೊಳಗಡೆ ಈ ಪಾಪಡಿಗಳನ್ನ ಹಾಕೋಣ. ಎಷ್ಟು ಹಿಡ್ಸುತ್ತೆ ಅಷ್ಟು ಪಾಪಡಿಗಳನ್ನ ಹಾಕೋಣ. ಮೀಡಿಯಮ್ ಟು ಲೋ ಹಲ್ಲೇ ಇರಬೇಕು ಫ್ಲೇಮ್ ನಿಮಗೆ ಉರಿ. ಆಗಲೇ ನಿಮಗೆ ಇದು ಹೊಂಬಣ್ಣಕ್ಕೆ ಬರುತ್ತೆ, ಒಳಗಡೆಯಿಂದ ಆಗುತ್ತೆ, ಗರ್ಗರಿಯಾಗಿ ಬರುತ್ತೆ. ಎಣ್ಣೆಗೆ ಎಷ್ಟು ಹಿಡಿಸುತ್ತೆ ಅಷ್ಟು ಪೂರಿಗಳನ್ನ ಪಾಪಡಿಗಳನ್ನ ಹಾಕ್ಕೊಂಡಿದ್ದೀನಿ. ಈಗ ನೀವು ಟಚ್ ಮಾಡೋದು ಬೇಡ, ಒಂದು ನಿಮಿಷ ಹಾಗೆ ಆಗಲಿ. ಉರಿ ಮಾತ್ರ ಮೀಡಿಯಮ್ ಆಗಿ ಇರಬೇಕು ನಿಮಗೆ. ನೋಡಿ, ಸ್ವಲ್ಪ ಆದ ನಂತರ ಉರಿ ಸಣ್ಣದಾಗಿರಬೇಕು. ನಾನೀಗ ಟರ್ನ್ ಮಾಡಿ ಹಾಕ್ತೀನಿ. ಇದು ಹೊಂಬಣ್ಣ ಬರೋವರೆಗೂ ಕರ್ಕೋಬೇಕು. ಆಗಲೇ ನಿಮಗೆ ಪೂರಿ ಗರ್ಗರಿಯಾಗಿರುತ್ತೆ, ಒಳಗಡೆಯಿಂದನೂ ಚೆನ್ನಾಗಿ ಹಗುರವಾಗಿ ಬೆಂದಿರುತ್ತೆ. ಇದು ಹೊಂಬಣ್ಣ ಬರೋವರೆಗೂ ಕರ್ಕೊಳ್ಳೋಣ. ನೋಡಿ, ಇಷ್ಟು ಹೊಂಬಣ್ಣಕ್ಕೆ ಬಂದಿರಬೇಕು. ತುಂಬ ಸಣ್ಣ ಉರಿಲೇ ಹೊರ್ಕೊಂಡಾಗ ಈ ಥರ ಕಲರ್ ಬರುತ್ತೆ, ಗರ್ಗರಿಯಾಗಿ ಇರುತ್ತೆ. ಇದನ್ನು ನೀವು ಏರ್ಟೈಟ್ ಕಂಟೈನರ್ ಬಾಕ್ಸಲ್ಲಿ ಹಾಕ್ಬಿಟ್ಟು 15 ದಿನಗಳ ಕಾಲ ಉಪಯೋಗಿಸ್ಕೋಬೋದು. ಇದೇ ಥರ ಮಿಕ್ಕ ಎಲ್ಲ ಪಾಪಡಿಗಳನ್ನ ಮಾಡ್ಕೊತೀನಿ.
ಪರ್ಫೆಕ್ಟ್ ಆಗಿರುವಂತಹ ಗರಿಗರಿಯಾದ ಪಾಪಡಿ ರೆಡಿಯಾಗಿದೆ. ಒಂದು ಮುರಿದು ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಗರಿಗರಿಯಾಗಿದೆ, ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಈಗ ಇದರಿಂದ ನೀವು ಚಾಟ್ ಮಾಡ್ಕೋಬೋದು, dahi papadi ಮಾಡ್ಕೋಬೋದು, ಸೇವ್ ಪಾಪಡಿ ಮಾಡ್ಕೋಬೋದು. ಇದನ್ನು ನೀವು ಸ್ಟೋರ್ ಮಾಡಿ 15 ದಿನದ ಕಾಲ ಹಾಗೆ ಇಟ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ಗರಿ ಗರಿಯಾಗಿರುತ್ತೆ. ಮೀಟಿ ಚಟ್ನಿಗೆ 1/4 ಕಪ್ನಷ್ಟು ಹುಣಸೆ ಹಣ್ಣಿದೆ, 1/4 ಕಪ್ನಷ್ಟು ಖರ್ಜೂರ ಇದೆ. ಇದನ್ನು ಸ್ವಲ್ಪ ಬಿಸಿ ನೀರಲ್ಲೇ ನೆನೆಸ್ಬೇಕಾಗತ್ತೆ. ನಾನೀಗ ಮುಳುಗೋಷ್ಟು ಬಿಸಿ ನೀರು ಹಾಕಿದ್ದೀನಿ. ಇದು ನೆನಿಬೇಕು, ಒಂದು 15 ನಿಮಿಷ ನೆಂದರೆ ಸಾಕಾಗುತ್ತೆ. ನಾವು ಇದಕ್ಕೆ ಒಂದು ಪುಡಿ ಮಾಡ್ಕೊಳ್ಳೋಣ, ಚಾಟ್ ಮಸಾಲ ಥರ. ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ, ಅರ್ಧ ಟೀ ಸ್ಪೂನಷ್ಟು ಚಾಟ್ ಮಸಾಲ ಇದೆ, 3/4 ಟೀ ಸ್ಪೂನಷ್ಟು ಓಂಕಾಳು, 3/4 ಟೀ ಸ್ಪೂನಷ್ಟು ಮೆಣಸಿದೆ, ಕಾಳು ಮೆಣಸು, 2 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಅರ್ಧ ಟೀ ಸ್ಪೂನಷ್ಟು ಬ್ಲ್ಯಾಕ್ ಸಾಲ್ಟ್ ಇದೆ, ಕರಿ ಉಪ್ಪು ಮತ್ತು ಸ್ವಲ್ಪ ಚಿಟಿಕೆ ಉಪ್ಪಿದೆ. ಮೊದಲಿಗೆ ಇದನ್ನೆಲ್ಲ ಹುರ್ಕೋಬೇಕಾಗತ್ತೆ. ಹುರ್ಕೊಳ್ಳೋಣ. ಜೀರಿಗೆ ಹಾಕೋಣ. ಇದು ಘಮ ಬರೋವರೆಗೂ ಚೆನ್ನಾಗಿ ಲೋ ಫ್ಲೇಮಲ್ಲಿ ಹುರ್ಕೊಳ್ಳೋಣ. ನೋಡಿ, ಜೀರಿಗೆ ಈಗ ಘಮ ಬರ್ತಾ ಇದೆ, ಜೊತೆಗೆ ಸೌಂಡ್ ಕೇಳಿಸ್ತಾ ಇದೆ ನಿಮಗೆ ಚಟ್ಪಟ ಅಂತೇಳಿ. ಜೀರಿಗೆ ಚೆನ್ನಾಗಿ ಹುರಿದಿದ್ದಾಗಿದೆ. ಇದನ್ನು ನಾನೀಗ ತಟ್ಟೆ ಮೇಲೆ ಹಾಕ್ಕೊತೀನಿ. ನಾನಿಲ್ಲಿ ಮೆಣಸು ಮತ್ತು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಈ ಚಾಟ್ ಮಸಾಲ ನೀವು ಯಾವುದೇ ಚಾಟ್ ಮಾಡಿದ್ರೆ ಮೇಲ್ಗಡೆಯಿಂದ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇದು ಸ್ವಲ್ಪ ಆದ ನಂತರ ಓಂಕಾಳು ಹಾಕೋಣ. ಇದನ್ನು ಚಟ್ಪಟ ಅನ್ನೋವರೆಗೂ ಹುರ್ಕೋಬೇಕು. ಈಗ ಇದು ಆಗಿದೆ, ಒಲೆ ಆಫ್ ಮಾಡ್ಕೊಳ್ಳೋಣ. ಇದನ್ನು ಇದೇ ತಟ್ಟೆಗೆ ಹಾಕ್ಕೊತಾ ಇದ್ದೀನಿ ನೋಡಿ. ಇದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕೋಣ. ಮಿಕ್ಸಿ ಜಾರಿಗೆ ಹುರಿದು ತಣ್ಣಗಾಗಿರುವಂತಹ ಈ ಜೀರಿಗೆ, ಓಂಕಾಳು, ಮೆಣಸು, ಮೆಣಸಿನ್ಕಾಯಿ ಇದನ್ನೆಲ್ಲ ಹಾಕೋಣ. ಜೊತೆಯಲ್ಲೇ ಚಿಟಿಕೆ ಉಪ್ಪು ಮತ್ತು ಬ್ಲ್ಯಾಕ್ ಸಾಲ್ಟ್, ಕಪ್ಪು ಉಪ್ಪಿತ್ತಲ್ವ, ಅದನ್ನು ಹಾಕೋಣ. ಸ್ವಲ್ಪ ಚಾಟ್ ಮಸಾಲ ಹಾಕೋಣ. ಈಗ ಇದನ್ನು ನಾವು ಪುಡಿ ಮಾಡ್ಕೊಂಬರ್ತೀನಿ. ಚಾಟ್ ಮೇಲೆ ಹಾಕ್ಕೊಳ್ಳುವಂತಹ ಪುಡಿ ಇವಾಗ ರೆಡಿಯಾಗಿದೆ. ಇದು ಖಾರ ಖಾರವಾಗಿ ಹುಳಿ ಹುಳಿಯಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ಯಾವುದೇ ಚಾಟ್ಗಾದ್ರೂ ನೀವು ಇದನ್ನು ಹಾಕ್ಕೋಬೋದು, ಬಳಸ್ಕೋಬೋದು. ಇದನ್ನೊಂದು ಬೌಲಿಗೆ ತಕ್ಕೊಂತೀನಿ ನಾನು. ಗ್ರೀನ್ ಚಟ್ನಿಗೆ ನೋಡಿ 1 ಕಪ್ನಷ್ಟು ಕೊತ್ತಂಬರಿ ಇದೆ, ಅರ್ಧ ಕಪ್ನಷ್ಟು ಪುದೀನ ಇದೆ, ನಿಂಬೆ ರಸ ಬೇಕಾಗುತ್ತೆ ಅರ್ಧ ಇಟ್ಕೊಂಡಿದ್ದೀವಿ, ನೋಡಿ, 1/4 ಇಂಚಿನಷ್ಟು ಶುಂಠಿ ಇದೆ, ಅರ್ಧ ಟೀ ಸ್ಪೂನಷ್ಟು ಬ್ಲ್ಯಾಕ್ ಸಾಲ್ಟ್ ಮತ್ತು ಸ್ವಲ್ಪನೇ ಸ್ವಲ್ಪ ಉಪ್ಪಿದೆ, 2 ಹಸಿಮೆಣಸಿಕಾಯಿ ಇದೆ. ನಿಮ್ಗೆ ಜಾಸ್ತಿ ಖಾರ ಬೇಕು ಅಂದರೆ ಖಾರ ಜಾಸ್ತಿ ಹಾಕ್ಕೋಬೋದು ನೀವು. 1 ಟೀ ಸ್ಪೂನಷ್ಟು ಹುರಿದಿರುವಂತಹ ಹುರ್ಗಡ್ಲೆ ಇದೆ ಇದು. ಇದಿಲ್ಲ ಅಂದರೆ ನೀವು ನಿಮ್ಮ ಹತ್ರ ಸೇವ್ ಇತ್ತಂದರೆ ಸೇವನ್ನು ಹಾಕ್ಕೋಬೋದು, ತುಂಬಾ ಟೇಸ್ಟಿಯಾಗಿ ಬರುತ್ತೆ. 1 ಟೀ ಸ್ಪೂನಷ್ಟು ಹುರಿದಿರುವಂತಹ ಜೀರಿಗೆ ಪುಡಿ ಇದೆ. ರುಬ್ಕೊಳ್ಳೋಕ್ಕೆ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ಈಗ ಮಿಕ್ಸಿಗೆ ಜಾರಿಗೆ ಹಾಕೋಣ. ನೋಡಿ, ಈಗಾಗಲೇ ಚಾಟ್ ಮಸಾಲ ಮಾಡ್ಕೊಂಡಿದ್ದೆಲ್ಲ, ಅದೇ ಜಾರಲ್ಲಿ ನಾನೀಗ ಗ್ರೀನ್ ಚಟ್ನಿ ಮಾಡ್ಕೊತಾ ಇದ್ದೀನಿ. ಕೊತ್ತಂಬರಿ ಹಾಕೋಣ, ಪುದೀನ ಹಾಕ್ಕೊತಾ ಇದ್ದೀನಿ, ಹಸಿಮೆಣಸಿನ್ಕಾಯಿ, ಬ್ಲ್ಯಾಕ್ ಸಾಲ್ಟು ಮತ್ತು ಸಾಲ್ಟು, ಸ್ವಲ್ಪ ಶುಂಠಿ, ಹುರ್ಗಡ್ಲೆ, ಇದು ಥಿಕ್ನೆಸ್ ಕೊಡುತ್ತೆ, ಬೈಂಡಿಗೂ ಚೆನ್ನಾಗಿರುತ್ತೆ. ಹುರಿದಿರುವಂತಹ ಜೀರಿಗೆ ಪುಡಿ, ನಿಂಬೆ ರಸ ಹಾಕ್ಕೊತ ಇದ್ದೀನಿ. ನಿಂಬೆ ರಸ ಆದರೂ ಹಾಕ್ಕೋಬೋದು, ಇಲ್ಲಾಂದರೆ ನೀವು ಆಮ್ಚೂರ್ ಪೌಡ್ರ್ ಆದರೂ ಹಾಕ್ಕೋಬೋದು. ನಾನಿಲ್ಲಿ ನಿಂಬೆ ರಸ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ತಣ್ಣನೆಯ ನೀರು ಹಾಕ್ಕೊಳ್ಳೋಣ. ತಣ್ಣ ನೀರು ಹಾಕೋದ್ರಿಂದ ಚಟ್ನಿ ಗ್ರೀನಾಗೇ ಇರುತ್ತೆ. ಈಗ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ. ನೋಡಿ, ಈಗ ಗ್ರೀನ್ ಚಟ್ನಿ ರೆಡಿಯಾಗಿದೆ. ಇದನ್ನು ಸ್ವಲ್ಪ ನೀವು ಗಟ್ಟಿಯಾಗಿ ಮಾಡಿಕೊಂಡು ಮೊಸರು ಹಾಕ್ಕೊಂಡು ಡಿಪ್ ಥರನೂ ಯೂಸ್ ಮಾಡ್ಕೋಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಗಟ್ಟಿಯಾಗಿ ಮಾಡಿಕೊಂಡು ನೀವು ಬ್ರೆಡ್ ಸ್ಯಾಂಡ್ವಿಚ್ಗೂ ಹಾಕ್ಕೋಬೋದು. ಇದನ್ನೊಂದು ಬೌಲಿಗೆ ತಕ್ಕೊತಾ ಇದ್ದೀನಿ ನೋಡಿ. ಗ್ರೀನ್ ಚಟ್ನಿ ರೆಡಿ ಆಯಿತು. ನಾವೀಗ ಮೀಠಾ ಚಟ್ನಿ ಮಾಡ್ಕೊಳ್ಳೋಣ. ಮೀಠಾ ಚಟ್ನಿಗೆ ನೋಡಿ, ಈಗಾಗಲೇ ನೆನೆಸಿರುವಂತಹ ಹುಣಸೆಹಣ್ಣು 1/4 ಕಪ್ ಇದೆ, ನೆನೆಸಿರುವಂತಹ ಡೇಟ್ಸ್ ಅದು 1/4 ಕಪ್ ಇದೆ, 3/4 ಕಪ್ನಷ್ಟು ಬೆಲ್ಲ ತೊಗೊಂಡಿದ್ದೀವಿ. 1ರಿಂದ 1.5 ಕಪ್ನಷ್ಟು ನಮಗೆ ನೀರು ಬೇಕಾಗುತ್ತೆ. ಅರ್ಧ ಟೀ ಸ್ಪೂನಷ್ಟು ಹುರಿದು ಪುಡಿ ಮಾಡಿರುವಂತಹ ಜೀರಿಗೆ ಪುಡಿ, 1/4 ಟೀ ಸ್ಪೂನಷ್ಟು ಉಪ್ಪು ಇದೆ, ನಾರ್ಮಲ್ ಉಪ್ಪು, ಅರ್ಧ ಟೀ ಸ್ಪೂನಷ್ಟು ಬ್ಲ್ಯಾಕ್ ಸಾಲ್ಟ್ ಇದೆ, ಅರ್ಧ ಟೀ ಸ್ಪೂನಷ್ಟು ಒಣ ಶುಂಠಿ ಪೌಡ್ರ್ ಇದೆ, ಅರ್ಧ ಟೀ ಸ್ಪೂನಷ್ಟು ಖಾರ ಇದೆ. ಮೊದಲಿಗೆ ನಾವು ಈ ಹುಣಸೆಹಣ್ಣು ಮತ್ತು ಖರ್ಜೂರನ ರುಬ್ಕೋಬೇಕಾಗತ್ತೆ. ರುಬ್ಕೋಣ. ಮಿಕ್ಸಿ ಜಾರಿಗೆ ನೆನೆಸಿರುವಂತಹ ಡೇಟ್ಸ್ ಹಾಕ್ತಾಯಿದ್ದೀನಿ, ನೀರು ಸಮೇತ ಹಾಕ್ತಾಯಿದ್ದೀನಿ ನೋಡಿ. ನೆನೆಸಿರುವಂತಹ ಹುಣಸೆಹಣ್ಣು ಹಾಕೋಣ. ನಂದು ಸ್ವಲ್ಪ ಶುಂಠಿ ಪುಡಿ ತರಿತರಿಯಾಗಿದೆ, ಅದರಿಂದ ನಾನು ಇಲ್ಲಿನೇ ಹಾಕ್ಕೊತೀನಿ. ಇದನ್ನೆಲ್ಲನೂ ನಾವು ರುಬ್ಕೊಳ್ಳೋಣ ನುಣ್ಣಗೆ. ನೋಡಿ, ಈಗ ರುಬ್ಬಿದ್ದಾಗಿದೆ. ಇದನ್ನು ಫಿಲ್ಟರ್ ಮಾಡ್ಕೊಳ್ಳೋಣ. ಪಾತ್ರೆಗೆ ಒಂದು ಜರಡಿ ಇಟ್ಕೊತಿದ್ದೀನಿ. ಇದಕ್ಕೆ ರುಬ್ಬಿರುವಂತಹ ಈ ಪೇಸ್ಟ್ ಹಾಕೋಣ. ಇನ್ನು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. 1.5 ಕಪ್ ಬೇಕಾಗುತ್ತೆ, 1.5 ಕಪ್ನಿಂದ 2 ಕಪ್ನಷ್ಟು ಇದಕ್ಕೆ ಹಾಕೋಣ. ಇನ್ನು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ ನೋಡಿ. ಇದನ್ನ ಇವಾಗ ಶೋಧಿಸ್ಕೋಬೇಕು.
ಹುಣಸೆಹಣ್ಣು ನೆನೆಸುವಾಗ ಅದರೊಳಗಡೆ ಕಡ್ಡಿ ಅಥವಾ ಬೀಜ ಇರೋದನ್ನೆಲ್ಲ ತೆಗೆದು ಬಿಡಬೇಕು, ಇಲ್ಲಾಂದರೆ ನಿಮಗೆ ರುಬ್ಬುವಾಗ ತುಂಬ ಕಷ್ಟ ಆಗುತ್ತೆ. ಇದನ್ನು ಚೆನ್ನಾಗಿ ಶೋಧಿಸ್ಕೊಳ್ಳೋಣ. ನಾನಿಲ್ಲಿ ಇನ್ನೊಂದು ಕಪ್ನಷ್ಟು, ಟೋಟಲಾಗಿ 2 ಕಪ್ನಷ್ಟು ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಶೋಧಿಸ್ಕೊಂಡಿದ್ದಾಗಿದೆ. ಕೆಳಗಡೆ ಈ ಥರ ಮಾಡೋದ್ರಿಂದ ಎಕ್ಸ್ಟ್ರಾ ಇದ್ದಿದ್ದೆಲ್ಲ ಬರುತ್ತೆ ನಿಮಗೆ. ಇದಕ್ಕೆ ನೋಡಿ ಉಪ್ಪು ಹಾಕ್ಕೊತಾ ಇದ್ದೀನಿ, ಬ್ಲ್ಯಾಕ್ ಸಾಲ್ಟ್ ಕಪ್ಪು ಉಪ್ಪು ಹಾಕ್ಕೊತಾ ಇದ್ದೀನಿ, ಬೆಲ್ಲ ಹಾಕ್ಕೊಳ್ಳೋಣ, ಜೀರಿಗೆ ಪುಡಿ, ಹಸಿಮೆಣ್ಸಿನ ಪುಡಿ, ಮೆಣಸಿನ ಪುಡಿ, ಖಾರದ ಪುಡಿ ಹಾಕೋಣ. ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದು 5ರಿಂದ 10 ನಿಮಿಷಗಳ ಕಾಲ ಕುದಿಸ್ಕೋಬೇಕಾಗತ್ತೆ. ನೋಡಿ, ಇದು ಇಷ್ಟಿದೆ ಅಲ್ವಾ, ಸ್ವಲ್ಪ ಶೈನಿಂಗ್ ಆಗಿ ಬರುತ್ತೆ, ಗಟ್ಟಿಯಾಗಿ ಬರುತ್ತೆ. ಇದನ್ನ ಒಂದು 10 ನಿಮಿಷಗಳ ಕಾಲ ಕುದಿಸ್ಕೊಳ್ಳೋಣ. ಕ್ವಾಂಟಿಟಿ ಕಮ್ಮಿ ಇರೋದ್ರಿಂದ ಬೇಗ ಆಗುತ್ತೆ, ಜಾಸ್ತಿ ಮಾಡೋದಾದರೆ ಜಾಸ್ತಿ ಟೈಮ್ ತಗೊಳುತ್ತೆ. ಇದು ಸ್ವಲ್ಪ ಗಟ್ಟಿಯಾಗುತ್ತೆ, ಜೊತೆಗೆ ಶೈನಿಂಗ್ ಬರುತ್ತೆ. ಚೆನ್ನಾಗಿ ಕುದಿಸಿದ್ರೆ ನಿಮಗೆ 1 ತಿಂಗಳ ಕಾಲ ಇಟ್ಟು ನೀವು ಉಪಯೋಗಿಸ್ಕೋಬೋದು. ಇದನ್ನು ಕುದಿಸ್ಕೊಳ್ಳೋಣ. ನೋಡಿ, ಇದೀಗ ಚೆನ್ನಾಗಿ ಕುದ್ದಿದಾಗಿದೆ. ಈ ಹದದಲ್ಲಿದೆ. ತಣ್ಣಗಾದ ನಂತರ ಇನ್ನು ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಇದು ತಣ್ಣಗಾದ ನಂತರ ಒಂದು ಗಾಜಿನ ಬೌಲ್ ಹಾಕ್ಬಿಟ್ಟು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು 1 ತಿಂಗಳ ಕಾಲ ಉಪಯೋಗಿಸ್ಕೋಬೋದು. ಈಗ ಮೀಠಾ ಚಟ್ನಿ ರೆಡಿಯಾಗಿದೆ. ಒಲೆ ಆಫ್ ಮಾಡ್ತೀನಿ, ತಣ್ಣಗಾಗ್ಬಿಡ್ತೀನಿ. ನೋಡಿ, ಮೀಠಾ ಚಟ್ನಿ ತಣ್ಣಗಾದ ನಂತರ ಈ ಹದದಲ್ಲಿ ಬಂದಿದೆ, ಗಟ್ಟಿಯಾಗಿ ಬಂದಿದೆ. ಇದನ್ನೊಂದು ಬಾಟಲ್ಗೆ ಹಾಕ್ಬಿಟ್ಟು ಫ್ರಿಜ್ಜಲ್ಲಿಟ್ಟು ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. 1 ತಿಂಗಳ ಕಾಲ ಇದು ಹಾಳಾಗೋದಿಲ್ಲ. ಮೀಠಾ ಚಟ್ನಿ ಇವಾಗ ರೆಡಿಯಾಗಿದೆ ನೋಡಿ. ಸ್ವಲ್ಪ ತಣ್ಣನೆಯ ಗಟ್ಟಿ ಮೊಸರು ತೊಗೊಂಡಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಸಕ್ಕರೆ ಪುಡಿ ಇದೆ. ಇದನ್ನು ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಇದೆ. 1/4 ಟೀ ಸ್ಪೂನಷ್ಟು ಹುರಿದು ಪುಡಿ ಮಾಡಿರುವಂತಹ ಜೀರಿಗೆ ಪುಡಿ ಇದೆ. ಇದನ್ನೆಲ್ಲ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದರೊಳಗಡೆ ಮೊಸರು ಕಡ್ದಂಗಾಗುತ್ತೆ, ಬೀಟ್ ಮಾಡ್ದಂಗಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಮೊಸರು ಇಷ್ಟು ಸ್ಮೂತಾಗಿ ಬರಬೇಕು, ಗಟ್ಟಿಯಾಗಿದ್ರೇ ಚೆನ್ನಾಗಿರುತ್ತೆ. ಇವಾಗ ಮೊಸರು ರೆಡಿಯಾಗಿದೆ. Dahi ಪಾಪಡಿಗೆ ನೋಡಿ, ಪಾಪಡಿ ರೆಡಿ ಇದೆ. ಕಟ್ಟಾ ಮೀಠಾ ಚಟ್ನಿ ಮತ್ತು ಪುದೀನ ಚಟ್ನಿ, ಮೇಲೆ ಹಾಕುವಂತಹ ಚಾಟ್ ಮಸಾಲ, ಮೊಸರು, ಸ್ವಲ್ಪ ನಾನು ಮೇಲ್ಗಡೆಯಿಂದ ಟೊಮೊಟೊ ಇಟ್ಕೊಂಡಿದ್ದೀನಿ, ದಾಳಿಂಬೆ ಆದರೂ ಹಾಕೋಬೋದು. ಬೆಂದಿರುವಂತಹ ಆಲೂಗಡ್ಡೆ ಇದೆ. ಈಗ ಇದನ್ನು ಸರ್ವ್ ಮಾಡೋಣ.
ಮೊಸರೊಳಗಡೆ ಈ ಪಾಪಡಿನ ಹಾಕ್ಕೊತ ಇದ್ದೀನಿ ನೋಡಿ, ಸ್ವಲ್ಪ ಡಿಪ್ ಮಾಡ್ತಿದ್ದೀನಿ. ಇದನ್ನ ಇವಾಗ ತಕ್ಕೊಂಡು ಸರ್ವಿಂಗ್ ಪ್ಲೇಟಲ್ಲಿ ಇಟ್ಕೊತಾ ಇದ್ದೀನಿ. ಮೇಲ್ಗಡೆಯಿಂದ ಸ್ವಲ್ಪ ಮೊಸರು ಹಾಕ್ಕೊಂಡು ಇಟ್ಕೊಳ್ಳೋದು. ಇದು ಕೆಳಗಡೆನೂ ಬಂದಿರುತ್ತೆ ನಿಮಗೆ, ಮೇಲ್ಗಡೆನೂ ಬರುತ್ತೆ. ಆವಾಗ ತುಂಬ ಟೇಸ್ಟಿಯಾಗಿ ಬರುತ್ತೆ. ಮೇಲೆ ಸ್ವಲ್ಪ ಮೊಸರು ಹಾಕೋಣ, ಆಲೂಗಡ್ಡೆ ಇಟ್ಕೊಳ್ಳೋಣ. ಇದು ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನಾವು ಮನೆಯಲ್ಲೇ ಮಾಡಿರ್ತೀವಲ್ಲ ಪಾಪಡಿ, ಒಳ್ಳೆ ಎಣ್ಣೆಲ್ಲೇ ಫ್ರೈ ಮಾಡಿರ್ತೀವಿ. ಈ ಚಾಟ್ ಮಸಾಲ ಮಾಡಿದ್ವಲ್ಲ, ಇದನ್ನು ಸ್ವಲ್ಪ ಹಾಕೋಣ. ಇದ್ರ ಮೇಲೆ ನಿಮ್ಗೆ ಎಷ್ಟು ಸಿಹಿ ಬೇಕೋ ಅಷ್ಟು ಮೀಠಾ ಚಟ್ನಿ ಹಾಕೋಣ. ನೋಡಿ ಯಾವ ಹದಲ್ಲಿದೆ ಮೀಠಾ ಚಟ್ನಿ, ಕರೆಕ್ಟಾಗಿ ಬಂದಿರುತ್ತೆ. ನೀವು ಚೆನ್ನಾಗಿ ಈ ಪ್ರಮಾಣದಲ್ಲೇ ಮಾಡಿ ಕುದಿಸಿದ್ರೆ. ನಿಮ್ಗೆ ಖಾರ ಜಾಸ್ತಿ ಬೇಕು ಅಂದರೆ ಈ ಗ್ರೀನ್ ಚಟ್ನಿ ಜಾಸ್ತಿ ಹಾಕ್ಕೋಬೋದು. ಇದ್ರ ಮೇಲೆ ತಿರ್ಗಾ ನಾನು ಮೊಸರು ಹಾಕ್ತಾಯಿದ್ದೀನಿ. Dahi papadi ಅದರಿಂದ ಮೊಸರು ಜಾಸ್ತಿ ಇರಬೇಕು. ತಿರ್ಗಾ ಇದ್ರ ಮೇಲೆ ನಾವು ಇನ್ನೊಂದು ಸ್ವಲ್ಪ ಈ ಚಾಟ್ ಮಸಾಲ ಹಾಕೋಣ. ಇನ್ನೊಂದು ಸ್ವಲ್ಪ ನಾನು ಗ್ರೀನ್ ಚಟ್ನಿ ಹಾಕ್ಕೊತಾ ಇದ್ದೀನಿ. ನೋಡೋಕ್ಕೂ ಸುಂದರವಾಗಿರುತ್ತೆ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ಸ್ವಲ್ಪ ಟೊಮೆಟೊ ಹಾಕೋಣ. ಪಾಪಡಿ ಸೇವ್ ಪುರಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಬೆಂದಿರುವಂತಹ ಆಲೂಗಡ್ಡೆ ಇದೆ. ಆಲೂಗಡ್ಡೆಗೆ ಮಿಕ್ಸ್ ಮಾಡೋಕ್ಕೆ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಇಟ್ಕೊಂಡಿದ್ದೀನಿ. ಮೇಲ್ಗಡೆಯಿಂದ ಹಾಕೋಕ್ಕೆ ಸೇವ್ ಇದೆ. ಇದು ಚಿಕ್ಕ ಚಿಕ್ಕ ಸೇವ್ ಬರುತ್ತಲ್ವ, ಆ ಸೇವ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಈರುಳ್ಳಿ ಬೇಕಾಗುತ್ತೆ, ಟೊಮಾಟೊ ಇದೆ, ಈಗಾಗಲೇ ಮಾಡ್ಕೊಂಡ್ವಲ್ಲ ಆ ಚಾಟ್ ಮಸಾಲ ಇದೆ, ಕಟ್ಟ ಮೀಠ ಗ್ರೀನ್ ಚಟ್ನಿ. ಈಗ ನಾವು ಈ ಆಲೂಗಡ್ಡೆಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಈ ಉಪ್ಪನ್ನ ಹಾಕೊಳ್ಳೋಣ. ಮಾಡಿರುವಂತಹ ಈ ಚಾಟ್ ಮಸಾಲ ಸ್ವಲ್ಪ ಹಾಕೊಳ್ಳೋಣ. ಈ ಆಲೂಗಡ್ಡೆನ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಈ ಪಾಪಡಿಗಳನ್ನ ಫಸ್ಟು ಅರೇಂಜ್ ಮಾಡ್ಕೊಳ್ಳೋಣ. ಪಾಪಡಿಗಳ ಮೇಲೆ ಈಗಾಗಲೇ ನಾವು ಕಲಿಸ್ಕೊಂಡ್ವಲ್ಲ ಈ ಆಲೂಗಡ್ಡೆ ಮಿಶ್ರಣನ ಇಟ್ಕೊಳ್ಳೋಣ.
ಇದು ತುಂಬಾ ಸುಲಭ, ಅಷ್ಟೇ ರುಚಿಯಾಗಿರುತ್ತೆ. ಇದ್ರ ಮೇಲೆ ನಾವು ಈ ಗ್ರೀನ್ ಚಟ್ನಿ ಹಾಕೋಣ. ಪುದೀನ ಚಟ್ನಿ ಮಾಡ್ಕೊಂಡಿದ್ವಲ್ಲ, ಅದನ್ನ ಹಾಕೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಚಟ್ನಿ ಹಾಕ್ಕೊಳ್ಳೋದು. ನಿಮಗೆ ಮೀಠ ಬೇಡ ಅಂದರೆ ಬಿಡ್ಬೋದು. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಮೀಠ ಚಟ್ನಿನೂ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ ಹಾಕೋಣ. ಮೇಲ್ಗಡೆಯಿಂದ ಸ್ವಲ್ಪ ಟೊಮೆಟೊ. ನೋಡೋಕ್ಕೆ ಕಲರ್ಫುಲ್ ಆಗಿರುತ್ತೆ, ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಮಕ್ಕಳು ಇಷ್ಟಪಟ್ಟು ತಿಂತಾರೆ ಇದನ್ನು. ಮನೇಲೇ ಮಾಡಿದ ಖುಷಿನೂ ನಮಗೂ ಸಿಗುತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಈ ಚಾಟ್ ಮಸಾಲ ಪೌಡ್ರ್ ಇತ್ತಲ್ವ, ಅದನ್ನು ಸ್ಪ್ರಿಂಕಲ್ ಮಾಡೋಣ. ಈ ಪೌಡ್ರೇ ತುಂಬಾ ಟೇಸ್ಟ್ ಕೊಡುತ್ತೆ. ಈ ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ರೆ ಯಾವ ಚಾಟಿಗೆ ಬೇಕೋ ಅದನ್ನು ನೀವು ಬಳಸ್ಕೋಬೋದು. ಸ್ವಲ್ಪ ಸೇವ್ ಹಾಕೋಣ ಮೇಲ್ಗಡೆಯಿಂದ. ಸೇವ್ ಪಾಪಡಿ ಆದ್ದರಿಂದ ಜಾಸ್ತಿನೇ ಸೇವ್ ಹಾಕ್ಕೋಬೋದು. ಸ್ವಲ್ಪ ಕೊತ್ತಂಬರಿ ಇಡ್ತಾ ಇದೆ ನೋಡಿ, ಇನ್ನೂ ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಸೇವ್ ಪಾಪಡಿ ಈಗ ರೆಡಿಯಾಗಿದೆ.
ಎರಡು ಬಗೆಯ ಚಾಟ್ ಇವಾಗ ಸಿದ್ಧವಾಗಿದೆ. ನೀವು ಮಾಡ್ಕೊಳ್ಳಿ, ರುಚಿ ಹೇಗೆ ಬಂತಂತೇಳಿ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಶೇರ್ ಮಾಡಿ. SR Shetty's ಕಿಚನ್ಗೆ ಸಬ್ಸ್ಕ್ರೈಬರ್ ಆಗಿ ನಮಗೆ ಸಪೋರ್ಟ್ ಮಾಡಿ. Thank you.